ಅಂತರಂಗದ ಗುಡಿಯ ಒಳಗ ಎಂತ ದೇವರ ಕಂಡೆನು. ಅಂತರಂಗದ ಗುಡಿಯ ಒಳಗ ಎಂತ ದೇವರ ಕಂಡೆನು. ಎಂತ ದೇವರ ಕಂಡೆನೋ ನಾ ಕುಂತು ಮಾನಸಗೊಂಡೆನೋ. ಎಂತ ದೇವರ ಕಂಡೆನೋ ನಾ ಕುಂತು ಮಾನಸಗೊಂಡೆನೋ. ಅಂತರಂಗದ ಗುಡಿಯ ಒಳಗ ಎಂತ ದೇವರ ಕಂಡೆನು. ಅಂತರಂಗದ ಗುಡಿಯ ಒಳಗ ಎಂತ ದೇವರ ಕಂಡೆನು. ಗುಡಿಯ ಒಳಗ ದೀವಿ ಹಚ್ಚಿ ಸುತ್ತ ಬೆಳಕು ಕಂಡೆನು. ಗುಡಿಯ ಒಳಗ ದೀವಿ ಹಚ್ಚಿ ಸುತ್ತ ಬೆಳಕು ಕಂಡೆನು. ಸುತ್ತ ಬೆಳಕು ಕಂಡೆನೋ ಸುತ್ತಾಕಿ ಸುದರಸಿಗೊಂಡೆನೋ. ಸುತ್ತ ಬೆಳಕು ಕಂಡೆನೋ ಸುತ್ತಾಕಿ ಸುದರಸಿಗೊಂಡೆನೋ. ಅಂತರಂಗದ ಗುಡಿಯ ಒಳಗ ಎಂತ ದೇವರ ಕಂಡೆನು. ಅಂತರಂಗದ ಗುಡಿಯ ಒಳಗ ಎಂತ ದೇವರ ಕಂಡೆನು. ನಾನು ನೀನು ನೀನು ನಾನು ನಾನು ನಿನ್ನೊಳ ತಿಳಿದೆನು. ನಾನು ನೀನು ನೀನು ನಾನು ನಾನು ನಿನ್ನೊಳ ತಿಳಿದೆನು. ನಾನು ನಿನ್ನೊಳ ತಿಳಿದೆನೋ ನಿನ್ನ ಹೊರತ ಯಾರೀಲಂದೆನೋ. ನಾನು ನಿನ್ನೊಳ ತಿಳಿದೆನೋ ನಿನ್ನ ಹೊರತ ಯಾರೀಲಂದೆನೋ. ಅಂತರಂಗದ ಗುಡಿಯ ಒಳಗ ಎಂತ ದೇವರ ಕಂಡೆನು. ಅಂತರಂಗದ ಗುಡಿಯ ಒಳಗ ಎಂತ ದೇವರ ಕಂಡೆನು. ಆರು ಮೂರು ಶಾಸ್ತ್ರ ಓದಿ ಹಾರಿ ಮೇಲಕ್ಕೆ ಹೋದೆನು. ಆರು ಮೂರು ಶಾಸ್ತ್ರ ಓದಿ ಹಾರಿ ಮೇಲಕ್ಕೆ ಹೋದೆನು. ಹಾರಿ ಮೇಲಕ್ಕೆ ಹೋದೆನೋ ನಾ ಕೂರಿಸಿದ್ದನ ಕಂಡೆನೋ. ಹಾರಿ ಮೇಲಕ್ಕೆ ಹೋದೆನೋ ನಾ ಕೂರಿಸಿದ್ದನ ಕಂಡೆನೋ. ಅಂತರಂಗದ ಗುಡಿಯ ಒಳಗ ಎಂತ ದೇವರ ಕಂಡೆನು. ಅಂತರಂಗದ ಗುಡಿಯ ಒಳಗ ಎಂತ ದೇವರ ಕಂಡೆನು. ಅಂತರಂಗದ ಗುಡಿಯ ಒಳಗ ಎಂತ ದೇವರ ಕಂಡೆನು.